ದಾರ ಹಲೋ ಏನು ಅಂದ್ರೆ ಎಲ್ಲಿದ್ದೀರಾ ನನ್ ನನ್ ಜೀವನ ಯಾಳ್ ಮಾಡ್ಬಿಟ್ಟಲ್ಲೋ ಏನ್ ಬಿಟ್ಟಿದ್ಯೋ ನೀನೇನ್ ಎನ್ಗ್ ಸಾರಿ ಸಾಕಿದ್ಯಾ ಮಕ್ಳಗ್ ಸಾಕಿದ್ಯಾ ಮಕ್ಳು ಫೀಸ್ ಕೊಟ್ಟಿದ್ಯಾ ಯಾವ್ದನಾ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ ಒಬ್ಬಟ್ ಮಾಡಕ್ ಬೇಳೆ ತಗೊಂಬಂದಿದ್ಯಾ ಬೆಲ್ಲ ತಗೊಂಡ್ ಬಂದಿದ್ಯಾ ಮಾಡಿದ್ಯಾ ಮಕ್ಳು ನಮ್ ತಂದೆ ತಾಯಿ ದೇವ್ರಂತ ಮನುಷ್ರು ಒಬ್ಬರನ್ನ ಈ ಮುಂಡೆ ಮುಂದೆ ಮುಂದೆ ಬೈಸ್ಕೋಣ ಯಾವ ದೇವರು ಆ ಮುಂಡೆ ಸಾಯಕ ಯಾವ ದೇವ್ರು ಕೈ ಇದೆಯಲ್ಲ ಮೂರ್ ದಿನಕ್ಕೊಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ

ಮಂಜುನಾಥ ಸ್ವಾಮಿ ದೇವಸ್ಥಾನ ಎದುರಿಗೆ ನಾನು ಪ್ರಮಾಣ ಮಾಡ್ತೇನೆ ಅವರು ಪ್ರಮಾಣ ಮಾಡ್ಲಿ ಆ ಈ ಟೈಪ್ ಈ ಟೈಪ್ ನನ್ಗೆ ಮಗುವ ಪ್ರತಾಪ್ಗೂ ಅಲ್ಲ ಎಂತ ಮಗಿ ಅಂತ ಹೇಳಿ ಅವರು ನಾನು ಹೇಳ್ತೀನಿ ಏನು ಅಂದ್ರೆ ಎಲ್ಲಿದ್ದೀರಾ ಹಬ್ಬಕ್ಕೆ ಬರ್ತಾ ಇದೀರಾ ಸೀರೆ ಕೊಡ್ಸಕ್ಕೆ

ಏನ್ ಬಿಟ್ಟಿದ್ಯೋ ಹಾ ನೀನ್ ಏನ್ ಎಂಡ್ರಗ್ ಸಾರಿ ಸಾಕಿದ್ಯಾ ಮಕ್ಳುಗ್ ಸಾಕಿದ್ಯಾ ಮಕ್ಳು ಫೀಸ್ ಕೊಟ್ಟಿದ್ಯಾ ಯಾವ್ದಾನ ಹಬ್ಬ ಅಂತ ಅಂದ್ರೆ ಒಂದ್ ಸೀರೆ ಕೊಡ್ಸಿದ್ಯಾ ಒಬ್ಬಟ್ ಮಾಡಕ್ ಬೇಳೆ ತಗೊಂಬಂದಿದ್ಯಾ ಬೆಲ್ಲ ತಗೊಂಬಂದಿದ್ಯಾಂಬಿದ್ಯಾ ಇದು ಮಾಡಿದ್ಯಾಸಿನ ಸಾರ ಕೊಡ್ತಿದ್ಯಾ ತಡೆಯಲೇ ನಾನ್ ಮಾತಾಡದಾಗ ಕಾಸಿನ ಸರ ಕೊಡ್ಸಿದ್ಯಾ ಕಿವಿನ ಸಾರ ವಾಲೆ ಕೊಡ್ಸಿದ್ಯಾ ಕಿವಿಗ್ಯಾಂಗಿಲ್ಸ್ ಕೊಡ್ಸಿದ್ಯಾ ಉಂಗರ ಕೊಡ್ಸಿದ್ಯಾ ಮಗಿಗೆ ಬಟ್ಟೆ ಕೊಡ್ಸಿದ್ಯಾ ಅನಿಗ್ ಬಟ್ಟೆ ಕೊಡ್ಸಿದ್ಯಾ ಓಡಾಡ ಗಾಡಿ ಕೊಡ್ಸಿದ್ಯಾ ಗಾಡಿ ಕೊಡ್ಸಿದ್ಯಾ ಬಾಡಿಗೆ ಕೊಟ್ಟಿದ್ಯಾ ಅಡ್ವಾನ್ಸ್ ಕೊಟ್ಟಿದ್ಯಾ ಪಾತ್ರ ಸಾಮಾನು ಕೊಡ್ಸಿದ್ಯಾ ಎ ಸಿಡ್ಸಿದ್ಯಾ ಟಿವಿ ಕೊಡ್ಸಿದ್ಯಾ ಏನ್ ಕೊಡ್ಸಿದ್ಯೋ ಏನ್ ಕೊಡ್ಸಿದ್ಯಾಂಗ್ದಿ ನಾನು ಯಾಕೋ ವರ್ಗ ವರ್ಗೋಗಣ ಹ ಸಾಯಕೆ ನೋಡು ಯಾವ ಕರ್ಮ ಮಾಡಿದ್ನು ನಮ್ ತಂದೆ ತಾಯಿ ದೇವ್ರಂತ ಮನುಸ್ರು ಒಬ್ಬರನ್ನ ಒಂದ್ ಮಾತಾ ಈ ಚಿನಿ ಮುಂಡೆ ಮುಂದೆ ಬೈಸ್ಕೊಳ ಬಂತಲ್ಲೋ ಯಾವ ದೇವ್ರ ಇಲ್ವಾ ಆ ಮುಂಡೆ ಸಾಯಿ

ಿ ಅಥವಾ ಬರ್ಸ್ಕೊಂಡಿದಿನ ಅಥವಾ ನಿಂದೇ ನಿಂದೇ ಕಿತ್ಕೊಂಡ್ ತಿಂದಿದ್ದೀನ ಅಥವಾ ಒಂದ್ ರೂಪಾಯಿ ದಿನ ಋಣ ಐತ ಕಷ್ಟು ದುಡಿಕಲ್ಲ ತಿನ್ನಾಲಿಂಗ್ ಹೋಗಿ ಹೋಗಿ ಅವ್ರ ಕಾಸಿ

ಹ ಅಲ್ಲ ನಿಮ್ಗೆ ಏನ್ ಸರಿ ಅಂತ ನಮ್ದು ನೋಡಿ ನಮ್ಗೆ ನಾವು ಮನೆಗೆ ಬರ್ತಾರೆ ಮದುವೆ ಯಾರಾದ್ರೂ ನಮ್ದು ಅಂಗಡಿ ವ್ಯಾಪಾರದಾರ್ ಬರ್ತಾರೆ ಇಂತ ನಾನ್ ನೋಡಿ ಅಲ್ಲಿ ವಾಳೆಪಾಲಿಗೆ ಕೇಳಿ ಜನ ಹೊಡೆಯರ್ತಾವ್ರ ಹೆಣ್ಮಕ್ಳುಗಳು ಅದಂತೂ ಜೈಲಗಿರ ಇದ್ದಂಗಿದ್ವಿ ಜೈಲಗಿರ ಇದ್ದಂಗಿದ್ವಿ ಅಂತ ಯಾರ ರೆಡ್ಡಿ ರೆಡ್ಡಿಗಾರು ಎಲ್ಲ ಹಿಂಗ್ ನಮ್ದು ಅಂದ್ರೆ ಜನಗಳೆಲ್ಲ ನಮ್ ಏನೋ ರೀತಿ ನೋಡ್ತಾರೆ ನಾವು

ಆರೂವರೆ ಐತೆ ನರಸಿಂಹರಾಜು ಅವಳು ಬಂದ್ಬಿಡ್ಲಿ ಅವಳು ಬಂದ್ಬಿಡ್ಲಿ ರಾಣಿ ತರ ಸಾಕ್ತಿವಿ ನಾವೇನು ಈಡಲ್ಲ ಗೊತ್ತಾಯ್ತ ನಮ್ಗುನು ಆರೂವರೆ ಎಕರೆ ಜಮೀನ್ ಐತೆ ಟ್ಯಾಕ್ಟ್ರಿ ಐತೆ ಜೀಪ್ ಐತೆ ಮಡಿಕೊಂಡಿದೀವಿ ಸ್ವಂತ ಮೂರ್ ಮನೆಯವೇ ನಮ್ಗೂನು ಹೊಸದುರ್ಗದಲ್ಲಿ ಆ ನಾವು ಗೌರ್ಮೆಂಟ್ ಅಪ್ಸಿಯಲ್ಲೇನೆ ಅವಳು ಏನಕ್ಕೆ ಕೇಳ್ಕೊಂಡಿದಕ್ಕೆ ಬಂದಿದ್ದೀನಿ ಒಂದು ಸಂಸಾರ ಒಂದು ಅಂತ ನೀನು ಸಾಕಲ್ಲ ಅಂತ ಹೇಳಿ ಕರ್ಕೊಂಡಂಗೆ ನಾವೇ ಓದಿಸ್ತೀವಿ ನಮಗೇನು ಅವಳು ಸಾಕಲ್ಲ ಅಂತ ದೊಡ್ಡದಲ್ಲ ನಿನ್ನ ಮಾತ್ರ ನಿನ್ನ ಮಾತ್ರ ಹತ್ತಲ್ಲ ಇಪ್ಪತ್ತು ಲಕ್ಷ ಖರ್ಚಾಗಲಿ ನಿನ್ನ ಮಾತ್ರ ಹಂಗೆ ಬಿಡ್ತೀವಿ ಅಂತ ತಿಳ್ಕೊಂಬಿಡ ಡಿ ಎನ್ ಎ ಚೆಕ್ ಮಾಡಿಸಿ ಅವ್ಳಿಗೆ ಅವಳ ಹತ್ರ ನೀನು ಬಂದಿದ್ಯೋ ಇಲ್ವೋ ಅಂತ ಮಗು ಹುಟ್ಟೈತೆ ಅಂತ ಚೆಕ್ ಮಾಡಿಸಿ ಅಂದರೆ ನಾನು ಪ್ರತಾಪ್ ಗೌಡನೇ ಅಲ್ಲ ನಾನು ನಾನು ಪ್ರತಾಪ್ ಗೌಡನೇ ಅಲ್ಲ ಗೊತ್ತಾಯ್ತಾ ನೀವು ಎಂದಡ್ತೀರಾ ಒಡ್ರಿ ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಕರ್ಕಂಡ್ ಅವ್ರನು ಮಂಜುನಾಥ ಸ್ವಾಮಿ ದೇವಸ್ಥಾನ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ ಅವರು ಪ್ರಮಾಣ ಮಾಡಲಿ ಹಾ ಈ ಟೈಪ್ ಅಂತ ಈ ಟೈಪ್ ಹಿಂಗ್ ಮಗು ಪ್ರತಾಪಗೂ ಅಲ್ಲ ಎಂತ ಮಗ ಹಿಂಗ್ ಅವರು ನಾನು ಹೇಳ್ತೀನಿ ತಪ್ಪು ಮಾಡಿಲ್ಲ ಡಿ ಚೆಕ್ ಮಾಡ ಬಳ್ಳಾಪುರ ನರಸಿಂಹರಾಜು ಗೊತ್ತಾಯ್ತಾ ನಂಗೂ ಅಡ್ರೆಸ್ ಎಲ್ಲ ಹೇಳೋಳೆ ಅಡ್ರೆಸ್ ಕೊಟ್ಟು ಕಳಿಸ್ತೀನಿ ಇಲ್ಲ ನೀನ್ ಫೋನ್ ನಂಬರ್ ಕೊಡ್ತೀನಿ ಕರ್ಕೊಂಡ್ ಬರ್ತಾರೆ ಡಿ ಎನ್ ಚೆಕ್ ಮಾಡಿಸ್ತಾರೆ ಡೆಲ್ಲಿ ಕರ್ಕೊಂಡೋಗ್ತಾರೆ ಡಿ ಎನ್ ಎನ್ ಗುಟ್ಟೈತ ಮಗು ನಿನ್ ಗುಟ್ಟಿಲ್ವಾ ಅಂತ ಹೇಳ್ತಾರೆ ಗೊತ್ತಾಗುತ್ತೆ ಹಾ ಅಂದಾಗ ಮಾಡಿಬಿಟ್ಟು ಈಗ ನಾನು ಮಾಡಿಲ್ಲ ಮಾಡಿಲ್ಲಾ ಅಂತ ಅಂದ್ರೆ ಯಾರು ನಂಬಲ್ಲ ಹಾ ಗೊತ್ತಾಗುತ್ತೆ ಬಿಡು ನಿನ್ಗೆ ಊಟ ಐತಿ ಅಂತ ಗೊತ್ತಾಯ್ತು ಅಂದ್ರೆ ಕರ್ಕೊಂಬಂದ ನಿನ್ ಮನೆ ಮುಂದಕ್ಕೆ ಬಿಟ್ಟು ಹೋಗ್ತೀನಿ ಸಂಸಾರ ಮಾಡಿಸು ಹಾ ನಿನ್ ಆಸ್ತಿಯಲ್ಲಿ ಭಾಗ ಹಾಕ್ಸ್ತೀನಿ ನೋಡು ಅವಾಗ ನಾವೇನು ನಮ್ ಕೆಪಾಸಿಟಿ ಏನು ಅಂತ ನೋಡಿ ಅಂತ ಅವಾಗ ಕುಡ್ದ್ಬಿಟ್ಟವಳ ಹತ್ರಕ್ ಹೋಗಿ ಕುಡ್ದ್ಬಿಟ್ಟವಳ ಹತ್ರಕ್ ಹೋಗಿ ಮಗ ಉಡ್ಸಿ ಇವತ್ತು ನನ್ ನಂದಲ್ಲ ಮಗು ಹಂಗೆ ಹಿಂಗೆ ಅಂತ್ಯ ಎಷ್ಟು ಹೇಳ್ತಾ ಇದ್ದೀನಿ ಗೌಡ್ರೆ ಪ್ರತಾಪ್ ಗೌಡ್ರೆ ನನ್ ಇದ್ರಿ ಕರೆಕ್ಟ್ ಆಗಿ ನೀವು ಬಂದ್ರೆ ಸತ್ಯವಾದ್ರು ನೀನ್ ಪರವಾಗಿಲ್ಲ ಒಂದೇ ಸಲ ಇಟ್ಟು ಚೂರಿ ಕಂಡು ಮೊಮ್ಮ ನನ್ನಂಗ ಟ್ರಾಯ್ ಆಕ್ಯ